ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಬಂದಿದ್ರು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಇನ್ನು ಈ ಸಿನಿಮಾದ ಟ್ರೇಲರ್ ನೋಡಿದ್ರಿ, ಸಾಂಗ್ ನೋಡಿದ್ರಿ. ಸೊ ನಾವು ಏನ್ ಹೇಳ್ಬೇಕಂತ ವಿಷಯ ಇದೆಯೋ ಅದನ್ನ ತುಂಬಾ ಕಾಮಿಕಲ್ ಆಗಿ ಹೇಳಕ್ಕೆ ಟ್ರೈ ಮಾಡಿದ್ದು. ಬಹುಶಃ ಅದೇ ಸ್ವಲ್ಪ ಸಮಸ್ಯೆ ಆಯ್ತೇನೋ, ಹಾಗಾಗಿ ನಾನು ಸ್ವಲ್ಪ ಆ ಭಗವದ್ಗೀತೆ ತತ್ವದ ಮೂಲಕ ಒಂದು ನಿಮಿಷ ಒಂದು ಮಾತು ಹೇಳ್ಬೇಡ ಅಂತ ಅನ್ಕೊಂಡಿದ್ದೀನಿ. ಸೊ ಭಗವದ್ಗೀತೆಯ ಅಧ್ಯಾಯ ಹದಿನೆಂಟು ಶ್ಲೋಕ ನಲವತ್ತೊಂದರಲ್ಲಿ ಪ್ರತಿ ವರ್ಣಗಳು ಕೂಡ ಅವರ ಕರ್ತವ್ಯಗಳನ್ನ ಕರ್ತವ್ಯಗಳನ್ನು ಅವರ ಅನುಗುಣ ಗುಣಗಳಿಗೆ ಅನುಗುಣವಾಗಿ ಹಂಚಲಾಗುತ್ತದೆ ಅನ್ನೋದರ ಪಾಯಿಂಟ್ ಇಟ್ಕೊಂಡು ನಮ್ಮ ಸಿನಿಮಾದಲ್ಲಿ ಕರ್ತವ್ಯದ ಮೇಲೆ ಸುಮಾರು ಕ್ಯಾರೆಕ್ಟರ್ಗಳು ಬರುತ್ತೆ. ಪೌರೋಹಿತರು ಬರ್ತಾರೆ, ವ್ಯಾಪಾರಿಗಳು ಬರ್ತಾರೆ, ಹಾಗೆ ಆ ಕಾರ್ಮಿಕರು ಬರ್ತಾರೆ. ಸೊ ಇಷ್ಟೇ ಅಲ್ದೇನೆ ಬೇರೆ ಬೇರೆ ಧರ್ಮದವರು ಕೂಡ ಪಾತ್ರಗಳಾಗಿ ಬರ್ತಾರೆ. ಬಟ್ ಇದು ಯಾವ ಕ್ಯಾರೆಕ್ಟರ್ಗಳು ಕೂಡ ಪರ್ಫೆಕ್ಟ್ ಇರುವಂತ ಕ್ಯಾರೆಕ್ಟರ್ಗಳಲ್ಲ. ಸೊ ಹಾಗಾಗಿ ಎಲ್ಲೋ ಮತ್ತೆ ಆ ಅಧ್ಯಾಯ ಮೂರು ಶ್ಲೋಕ ಮೂವತ್ತೇಳರಲ್ಲಿ ಹೇಳಿದ ಹಾಗೆ, ಅಂದ್ರೆ ಎಲ್ಲರಲ್ಲೂ ಕೂಡ ಒಂದು ಕಾಮ ಇದೆ. ಇದು ಮೋಹದ ವಿಧಾನದ ಸಂಪರ್ಕದಿಂದ ಹುಟ್ಟುತ್ತದೆ ಮತ್ತು ನಂತರ ಕೋಪವಾಗಿ ರೂಪಾಂತರಗೊಳ್ಳುತ್ತದೆ. ಇದು ಜಗತ್ತಿನ ಪಾಪಿ, ಸರ್ವವನ್ನು ಕಬಳಿಸುವ ಶತ್ರು ಎಂದು ತಿಳಿಯಿರಿ. ಸೊ ನಮ್ಮ ಸಿನಿಮಾದಲ್ಲೂ ಕೂಡ ಪಾತ್ರಗಳು ಈ ಒಂದು ವೀಕ್ನೆಸ್ ಇಂದನೇ ಬರೋದು. ಅದು ಯಾವ ಅಂದ್ರೆ ಜನಾಂಗ, ಯಾವ ಧರ್ಮ ಅಥವಾ ಯಾವುದು ಅನ್ನೋದು ಅಲ್ಲದೇನೆ ಒಂದು ಸಮಾಜದಲ್ಲಿ ಬರುವಂತಹ ಪಾತ್ರಗಳು ಏನಿದೆಯೋ ಅದು ಅದರ ಒಂದು ವೀಕ್ನೆಸ್ ಇಂದ ಬರುತ್ತೆ. ಅದಕ್ಕೆ ಕಾಮ ಇದೆ, ಮೋಹ ಇದೆ, ಕ್ರೋ ಕ್ರೋಧ ಇದೆ, ಆಮೇಲೆ ಅದೇ ಕೂಡ ಬೆಂಕಿಯಾಗಿ ಸುಡುತ್ತೆ. ಸೊ ಈ ಕಾನ್ಸೆಪ್ಟ್ ನ ಮೂಲವಾಗಿ ಇಟ್ಟುಕೊಂಡೆ ನಾವೊಂದು ಸಿನಿಮಾ ಮಾಡಿದ್ದು. ಹೇಳೋದು ಸ್ವಲ್ಪ ಕಾಮಿಕಲ್ ಆಗಿದೆ. ಹಾಗಾಗಿ ಸಿನಿಮಾ ಮುಂದಿನ ವಾರ ತೆರೆ ಕಂಡಾಗೂ ಕೂಡ ಅದನ್ನ ನೋಡಿ ಅನ್ಯತಾ ಭಾವಿಸ್ತೇನೆ. ಯಾವ ಧರ್ಮದವರು ಅಥವಾ ಜನಾಂಗದವರು ಕೂಡ ಅದಕ್ಕೆ ಪ್ರತಿರೋಧಿಸ್ತೇನೆ. ಸ್ಟೇ ಆರ್ಡರ್ ತರದೇನೆ. ನಾವು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಎರಡು ಮೂರು ವರ್ಷ ನಾವು ಒಂದು ಬೆವರು ಸುರಿಸಿದೀವಿ. ಪಾಪ ಯಾರೋ ನಮ್ಮನ್ನ ನಂಬಿ ದುಡ್ಡು ಹಾಕಿದ್ದಾರೆ, ಅವ್ರು ಯಾರಿಗೂ ಕೂಡ ನೀವು ಆ, ತ್ರಾಸ್ ಕೊಡ್ದೇನೆ ನಮ್ಮ ಸಿನಿಮಾನ ಬಂದು ನೋಡಿ ಖುಷಿಯಾಗಿ ಇದನ್ನ ಅಂದ್ರೆ ಎಂಜಾಯ್ ಮಾಡಿ ನಾವು ಹೇಳೋದಕ್ಕೆ ಏನು ಹೊರಟಿದೀವಿ ಅನ್ನೋದನ್ನ ನೋಡಿ. So coming to the point, ನಾನು ಹೇಳಿದಾಗೆ ಇಲ್ಲಿ ನೀವು ಪೋಸ್ಟರ್ ನೋಡ್ಬೋದು. ನಾವು ಹೇಳಕ್ ಹೊರಟಿರುವಂತ ಪಾಯಿಂಟ್ ಏನು ಅಂದ್ರೆ ಬಟ್ಟೆಗಳು. ಬಟ್ಟೆ ಅನ್ನೋದು ಕಥಾವಸ್ತು ಇಟ್ಕೊಂಡು ನಾವು ಮಾಡಿದಂತ ಸಿನಿಮಾ. ಇದರಲ್ಲಿ ಲಂಗೋಟಿ ಅನ್ನೋದು ಹೀರೋ ಆಗುತ್ತೆ, ಅಂಡರ್ವೇರ್ ವಿಲನ್ ಆಗುತ್ತೆ ಆಬ್ವಿಯಸ್ಲಿ. ಸೊ ಈ ಈ ವಿಷಯನ ನಾವು ತುಂಬಾ ಕಾಮಿಕಲ್ ಆಗಿ ಹೇಳಕ್ ಹೊರಟಿದ್ದೀವಿ. ಸೊ ಅದನ್ನ ಎಂಜಾಯ್ ಮಾಡಿ. ಸೊ ಇನ್ನೇನು ಟ್ವೆಂಟಿಯತ್ ರಿಲೀಸ್ ಆಗ್ತಾ ಇದೆ, ನಿಮ್ಮ ಹತ್ರ ಥಿಯೇಟರ್ ಅಲ್ಲೇ ಬರ್ತಾ ಇದೆ. Thank you.
ನಮಸ್ಕಾರ. ಒಂದ್ ಕ್ಯಾಮ್ರಾ ಇದ್ದಾಗಲೇ ಭಯ ಆಗುತ್ತೆ, ಇಷ್ಟೊಂದು ಕ್ಯಾಮ್ರಾಗಳು ತುಂಬಾ ಭಯ ಆಗ್ತಿದೆ. Twentieth September Langoti Man movie ಬರ್ತಿದೆ, ನೋಡಿ ಸಪೋರ್ಟ್ ಮಾಡಿ. ಅದಕ್ಕಿಂತ ಜಾಸ್ತಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಸ್ವಲ್ಪ ಹೇಳಿ.
ಅಲ್ಲ, ನಿಮ್ಮ ಪಾತ್ರ ಏನಾಗಿರುತ್ತೆ?
ಪಾತ್ರ ಹೇಗಿರುತ್ತೆ ಅಂತ.
ಪಾತ್ರದ ಬಗ್ಗೆ ಒಂದು ಸ್ವಲ್ಪ.
ಇದರಲ್ಲಿ ನಾನು ಆ, ಪುರೋಹಿತ ಪುರೋಹಿತರ ಫ್ಯಾಮಿಲಿಲಿ ಹುಟ್ಟಿರ್ತೇನೆ. ಆ, ನನ್ನ ನಮ್ಮ ತಾತ ಇದಾರಲ್ಲ, ಅವರು ಪುರೋಹಿತರು ಪುರೋಹಿತರು ಜಾಬ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ನಾನು ಪಾರ್ಟ್ ಟೈಮ್ ಸಪೋರ್ಟ್ ಮಾಡಿಕೊಂಡು ಹೆಲ್ಪ್ ಮಾಡ್ತಾ ಇರ್ತೀನಿ. ಅದು ಬಿಟ್ಟು ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ತೀನಿ ಸಿನಿಮಾದಲ್ಲಿ. ಆಮೇಲೆ ನಾ ನನಗೆ ಅಂಡರ್ವೇರ್ ಹಾಕ್ಬೇಕು ಅನ್ನೋ ಆಸೆ ಇರುತ್ತೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನನ್ಗೆ ಲಂಗೋಟಿ ಹಾಕಕ್ಕೆ ಬೇಜಾರಾಗಿರುತ್ತೆ. ನಾನು ನಿಮ್ಮೆಲ್ಲರ ಥರ ಅಂಡರ್ವೇರ್ ಹಾಕ್ಬೇಕು ಅನ್ನೋ ನನಗೂ ತುಂಬಾ ಆಸೆ ಇರುತ್ತೆ. ಬಟ್ ನಮ್ಮ ತಾತ ಬಿಡ್ತಾ ಇರಲ್ಲ. ನಮ್ಮ ತಾತ ಹೊಗೆ ಹಾಕ್ಸ್ಕೊಂಡ್ಮೇಲೆ ನಾನು ಹಾಕೋಣ ಅಂತ ಪ್ಲಾನ್ ಮಾಡ್ಕೊಂಡಿರ್ತೀನಿ. ಬಟ್ ಅವರು ಹೋಗ್ತಾ ಇರಲ್ಲ, <laughs> ನನ್ಗದು ಆಗ್ತಾ ಇರಲ್ಲ. ಸೊ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನೀವೇ ನೋಡ್ತೀರಾ ಸಿನಿಮಾದಲ್ಲಿ ಏನೇನಾಗುತ್ತೆ ಅಂತ. ಹ್ಮ್. ನಂದು ನನ್ನ ನನ್ನ ಕ್ಯಾರೆಕ್ಟರ್ ಕಾಮಿಡಿ ಇಲ್ಲ, ಬಟ್ ಸಿಚುವೇಶನಲ್ಲಿ ಕಾಮಿಡಿ ನಡೀತಾ ಇರುತ್ತೆ ಸಿನಿಮಾದಲ್ಲಿ. ಆಮೇಲೆ ನರ್ವ್ಡ್ ಗಾಯಿ, ಯಾರು ಯಾರ ವಿಚಾರಕ್ಕೂ ಹೋಗಲ್ಲ, ಏನೂ ಇಲ್ಲ, ಅವನಾಯ್ತು ಒಂದು ಕೆಲಸ ಆಯ್ತು, ಆ ಥರ ಒಂದು ಹುಡುಗನ ಪಾತ್ರ ಮಾಡಿದ್ದೀನಿ. ಹ್ಮ್ ಮತ್ತೆ ಸಿನಿಮಾದಲ್ಲಿ ಮಿಕ್ಕಿದ ಕ್ಯಾರೆಕ್ಟರ್ಸ್ ಎಲ್ಲ ನನ್ನ ಜೊತೆ ಜರ್ನಿ ಮಾಡ್ತಾರೆ. ಆ, ಅಷ್ಟೇ. Thanks for the director for giving me such a one wonderful opportunity. ಅಷ್ಟೇ.
ಸೊ ಹಾಗಾಗಿ.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿದ್ದೀರಿ. ಹೀರೋಗಿ ನನ್ನ ತಾತ, ಅವನು ನನ್ನ ಚಿಕ್ಕ ವಯಸ್ಸಿನ ಮೊಮ್ಮಗ. ಇದು ಜನರೇಷನ್ ಗ್ಯಾಪ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಒಂದು ವಿಷಯ ಅಂತಂದ್ರೆ, ಹುಡ್ತಾನೆ ಯಾರು ದೊಡ್ಡವರಾಗಿರೋದಿಲ್ಲ, ಎಲ್ಲ ಚಿಕ್ಕ ವಯಸ್ಸಿನಿಂದ ಬಂದಿರೋರು, ಎಲ್ಲ ನೋಡಿರ್ತಾರೆ. ಆದ್ರೆ ವಯಸ್ಸಾಗ್ತಾ ಆಗ್ತಾ ಒಂದು ಮೆಚುರಿಟಿ ಬಂದಿರುತ್ತೆ, ಬಿಲೀಫ್ ಗಟ್ಟಿ ಆಗ್ತಾ ಹೋಗುತ್ತೆ. ಅದು ಆ ಬಿಲೀಫ್ ಎಲ್ಲಿಂದ ಬರ್ಬೋದು? ಅವ್ರ ಓದಿಂದ ಬರ್ಬೋದು, ಅವ್ರ ಮನೆಯಿಂದ ಬಂದಿರ್ಬೋದು, ಸುತ್ತಮುತ್ತಲ ಪರಿಸರದಿಂದ ಬಂದಿರ್ಬೋದು. ಅದು ಗಟ್ಟಿ ಆದಾಗ ಅದನ್ನ ಇನ್ನೊಬ್ಬರ ಮೇಲೆ ಹೇರೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ಬೇಸಿಕ್ ಹ್ಯೂಮನ್ ನೇಚರ್ ಇದು. ಸೊ ಅಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿ ಮಾಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಮೇಡಮ್ ನನ್ನ ಹತ್ರ ತುಂಬ ಕೆಲಸ ಮಾಡಿಸಿದ್ದಾರೆ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಆ್ಯಂಡ್ ಅದಕ್ಕೆ ರಿಹರ್ಸಲ್ ಕೂಡ ಸಿಕ್ಕಾಪಟ್ಟೆ ಮಾಡಿಸಿದ್ದಾರೆ. ಅವ್ರ ಎಫರ್ಟ್ಸ್ ತುಂಬ, ಅದಕ್ಕೆ ಅವ್ರ ಕಮಿಟ್ಮೆಂಟು, ಅವ್ರ ಎಫರ್ಟ್ಸು ಅದಕ್ಕೆ ಹ್ಯಾಟ್ಸ್ ಆಫ್. ಅಷ್ಟು ಚೆನ್ನಾಗಿ ಇದನ್ನ ಸಿನಿಮಾ ತೊಗೊಂಡು ಬಂದಿದ್ದಾರೆ. ಬೇಸಿಕಲಿ ತಾತನಿಗೆ ಅಭಿಮಾನ ಇರುತ್ತೆ, ತನ್ನ ಸಂಪ್ರದಾಯ ಆಚರಣೆ ವಿಚಾರದ ಬಗ್ಗೆ ಅಭಿಮಾನ ಇರುತ್ತೆ. ಅದನ್ನೆಲ್ಲರೂ ಪಾಲಿಸ್ಬೇಕು ಅನ್ನೋದೊಂದು ರೂಲ್ ಅವ್ರ ಮನೆಯಲ್ಲಿ. ಅದು ರೂಲ್ ಅದನ್ನು ಫಾಲೋ ಮಾಡದೇ ಇದ್ದಾಗ ಪ್ರಾಬ್ಲಮ್ ಆಗುತ್ತೆ, ಆವಾಗ ಹೇರಿಕೆ ಬರುತ್ತೆ. ಸೊ ಆ ಹೇರಿಕೆ ಹೇರಿ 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 ಆ ಹೀರೋಗೆ ಒಂಥರ ರೆಬೆಲ್ ಆಗ್ಬಿಡ್ತಾನ. ನೀವ್ಯಾಕೆ ಹೇಳ್ಬೇಕು ನನಗೆ, ಯಾಕೆ ಹಾಕೋಬೇಕು ಅದನ್ನ ಅಂತ ಹೇಳಿ. ಇಲ್ಲ ಹಾಕೊಂಡ್ರೆ ಈ ಥರದ್ದೆಲ್ಲ ಕನ್ವಿನ್ಸ್ ಮಾಡುವಂಥದ್ದು ಇಲ್ವೇ ಇಲ್ಲ. ಅಲ್ಲಿ ರೂಲ್, ಹಾಕೋಬೇಕು ಅಂದ್ರೆ ಹಾಕೋಬೇಕು ನೀನು, ಆಮೇಲೆ ನಿನಗೆ ಗೊತ್ತಾಗುತ್ತೆ ಮುಂದಕ್ಕೆ ಅಂತ. ಸೊ ಈ ಥರದ್ದೊಂದು ಕಾನ್ಫ್ಲಿಕ್ಟ್ ಅಲ್ಲಿ ಬೆಳೀತಾ ಹೋಗುತ್ತೆ ಸಿನಿಮಾ. ಮಧ್ಯೆಯಲ್ಲಿ ಸಾಕಷ್ಟು ಆ್ಯಡ್ ಆಗುತ್ತೆ. ಸೊ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಟ್ರೈಲರ್ ನೋಡಿದಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ ಎಷ್ಟು ಏನೇನಿದೆ ಅಂತ ಹೇಳಿ. ಅದನ್ನ ಸಿನಿಮಾ ನೋಡಿದಾಗ ನಿಮಗೆ ಕಾನ್ಸೆಪ್ಟ್ ಪೂರ್ತಿ ಕ್ಲಿಯರ್ ಆಗುತ್ತೆ. ಸೊ ನನ್ನ ಪ್ರಕಾರ ಇದು ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಕೂಡ. ಆ್ಯಂಡ್ ಮಾನವೀಯತೆ ಇದೆ ಅಲ್ಲಿ. ಆಚಾರ ವಿಚಾರ ಯಾರಿಗೂ ಮುಖ್ಯ ಆಗೋದಿಲ್ಲ. ಕೊನೆಗೆ ಹ್ಯೂಮನ್ ನೇಚರ್ ಅಂತ ಬಂದಾಗ, ಹ್ಯುಮ್ಯಾನಿಟಿ ಅಂತ ಬಂದಾಗ ಅದು ಪ್ರೈಮ್ ಆಗತ್ತೆ ಅನ್ನೋದು ಈ ಸಿನಿಮಾ ಕಾನ್ಸೆಪ್ಟ್ ಇದು. ಆಚಾರ ವಿಚಾರ ಅಲ್ಲ, ಮಾಡರ್ನಿಸಮ್ ಅಲ್ಲ, ಟ್ರೆಡಿಷನ್ ಅಲ್ಲ, ಹ್ಯುಮ್ಯಾನಿಟಿ ಅನ್ನೋದು it takes the top most position in life and it should ಅಂತ ಹೇಳಿ. ನಮಸ್ಕಾರ.
Of all, my Kannada is little broken, so <laughs> broken ka bhi broken, so sorry. And uh, thanks for all of your time. It's really precious. And uh, yeah, um, ನನ್ ಪಾತ್ರಗೆ ನಭಾ ಕ್ಯಾರೆಕ್ಟರ್ ಈ ಪಿಕ್ಚರ್ಗೆ ಪ್ಲೇ ಮಾಡ್ತಿದ್ದೀವಿ. And she is kind of very modern, cute, and I'm sure you gonna fall in love with her. But before that, I want to tell you how I signed this movie. So, <laughs> ma'am came to me with this story, and you know my Kannada is this broken, okay? And I was like, what are they mo- making movie about bum and all? <laughs> What is this? And then with the dedication, ma'am told me the story. I was, I mean, I know I could understand little, but if you can understand, like I know Kannada audience can understand fully, right? You will fall in love, you will laugh while watching the movie. So please, please don't judge the movie beforehand. Watch it, give love to Kannada movies. Please support and let's make it to the top, like above all industry, please. So this is my like request. And uh, yeah, that's all. And thank you so much. I know I couldn't come for that reason. I'm sorry, ma'am. I had work. I won't miss it again. <laughs> Forgive me. And uh, yeah, that's all. Please, please do support and love us.
ಹಾಗೆ ನಮ್ಮ ಲಂಗೋಟಿ ಟೀಮ್ ಅವ್ರಿಗೂ thank you so much. ಯಾಕಂದರೆ Langoti Man ಅನ್ನೋದು ತುಂಬ ಕಾಂಟ್ರವರ್ಸಿ ಆಗಿದೆ, ನಿಮಗೆ ಗೊತ್ತು, ಯಾರು ಒಪ್ಕೊಳ್ತಾ ಇಲ್ಲದೆ ಇರುವಂತಹ ಟಾಪಿಕ್ ಇದು. ಸೊ ಯಾರು ಸಪೋರ್ಟ್ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ನೀವುಗಳೇ ನಮಗೆ ಬೆನ್ನೆಲುಬಾಗಿರ್ತೀರಾ.
ಹಾಗೆ ನನಗೆ ಚಾನ್ಸ್ ಕೊಟ್ಟಂತ ಈ ಮೂವಿನಲ್ಲಿ director ma'am, thank you so much. ಈಗಾಗಲೇ ಎಲ್ಲ ಟ್ರೈಲರ್ ನೋಡಿದ್ದೀರಾ, ಯಾವ ರೀತಿ ಇದೆ ಸ್ಟೋರಿ ಅಂತ ನಿಮ್ಮ ಕಣ್ಮುಂದೆ ಬಂದಿದೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ. ಮೂವಿ ನೋಡ್ದೇನೆ ಯಾವುದೇ ರೀತಿ ಎಲ್ಲರಿಗೂ ಜನಗಳಿಗೆ ಹೇಳೋದೊಂದೇ, ಯಾವುದೇ ರೀತಿಯಾದಂತಹ ಮುಂಚೆನೆ ಏನು ಜಡ್ಜ್ ಮಾಡಕ್ ಹೋಗ್ಬಿಡಿ. ಫಸ್ಟ್ ಮೂವಿ ನೋಡಿ, ಮೂವಿ ಒಳಗೇನಿದೆ ನೋಡಿ, ಅದಾದ್ಮೇಲೆ ಹೌದು ಇದು ಕರೆಕ್ಟ್ ಆಗಿದೆ ಮೂವಿ ಅಂತ ನಿಮಗೆ ಗೊತ್ತಾಗುತ್ತೆ. And thank you so much. And ಇದರಲ್ಲಿ ನನ್ನ ಪಾತ್ರ ಖಡಕ್ ಪೊಲೀಸ್ ಆಫೀಸರ್. ಇನ್ನೊಂದು ಶೇಡ್ ಇದೆ, ಅದು ಡೈರೆಕ್ಟ್ ಮೂವಿನಲ್ಲೇ ನೋಡಬೇಕಾಗತ್ತೆ. ಬಟ್ ಒಂದು ಇದು ನನ್ನ ಮೊದಲನೇ ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೋತಾರಂತದ ಮೊದಲನೇ ಮೂವಿ ಇದು. ಆ್ಯಂಡ್ ಮ್ಯಾಮ್ ನನಗೆ ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನ್ ಮಾಡಿ ಆಮೇಲೆ ಆ ಪಾತ್ರ ನಿಭಾಯಿಸಿದ್ದೀನಿ ನಾನು. ತುಂಬ ಅದ್ಭುತವಾಗಿ ಬಂದಿದೆ. And thank you so much ma'am. ಅವರಿಗೆ ಕ್ಯಾರೆಕ್ಟರ್ ವೈಸ್ ಇದೇ ರೀತಿ ಇರಬೇಕು, ಮೇಕಪ್ ಮೇಕಪ್ ಕೂಡ ನಂಗೆ ಕಂಪ್ಲೀಟ್ ಚೇಂಜ್ ಇದೆ ಅದರಲ್ಲಿ. ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.
Voice ಹೋಗ್ಬಿಟ್ಟಿದೆ. ಫಸ್ಟ್ ಆಫ್ ಆಲ್ ಈ ಮೂವಿ ಚಾನ್ಸ್ ಕೊಟ್ಟಿದ್ದಕ್ಕೆ thanks madam. ನನ್ನ ಲೈಫಲ್ಲಿ ಯಾರು ಇನ್ಮೇಲೆ ನೀನೇನ್ ಪುಡ್ಗೋಸಿ ಮಾಡಿದೀಯ ಅಂತ ಕೇಳಂಗೇ ಇಲ್ಲ, ಲಂಗೋಟಿ ಪಿಕ್ಚರೇ ಮಾಡಿದೀವಿ ಅಂತ ಹೇಳ್ಬೋದು. ಸೊ ಈ ಸಿನಿಮಾದ ಬಗ್ಗೆ ಒಂದ್ಸತಿ ನಾನು ಹೇಳಿದ್ದೆ. ಈ ಸಿನಿಮಾ ಮಾಡ್ಬೇಕಾದ್ರೆ ಅನ್ಸಿತ್ತು, ಏನು ಏನ್ ಮಾಡ್ತವ್ರೆ, ಒಬ್ರು ಲೇಡಿ ಏನ್ ಮಾಡಕ್ ಸಾಧ್ಯ, ಅಷ್ಟೆಲ್ಲ ಗೊತ್ತಿರುತ್ತೆ ಅವರಿಗೆ ಅನ್ನೋದೊಂದು ಡೌಟ್ ಇತ್ತು. ನಾನ್ ಟ್ರೈಲರ್ ನೋಡಿದ್ರ ಮೇಲೆ ಪಟ್ ಅಂತ ಅವ್ರಿಗೆ ಫೋನ್ ಮಾಡ್ಬಿಟ್ಟೆ, ಏನ್ ಮಾಡಿದ್ರೆ ಮೇಡಮ್ ಅಂತ. ನೀವು ಅನ್ಕೊಂಡಿರ್ತೀರ, ನೀವು ಟ್ರೈಲರ್ ನೋಡಿದಾಗ್ಲೇ ಅನ್ಸ್ತು. ಸೊ ಈ ಸಿನಿಮಾ ನಿಮ್ಗೆ ಸಿಚುವೇಶನ್ ಕಾಮಿಡಿ ಮಾಡ್ತಾ ಹೋಗುತ್ತೆ ಅನ್ಕೊಂಡಿರ್ಬೋದು, ಕಾಮಿಡಿ ಮಾಡುತ್ತೆ ಅಂತ ನಿಂದೆ ಶಾರ್ಟ್ ಹಾಕಿಲ್ವಲ್ಲ ಅಂತ ನೀವೆಲ್ಲ ಅನ್ಕೊಂಡಿರ್ತೀರಾ. ಸೊ ಆ ತರ ಏನಿಲ್ಲ ಮೇಡಮ್, ನಾವು ಮಾತಾಡ್ಕೊಂಡಿದ್ದು ನಮ್ ಪೋರ್ಷನ್ ಎಲ್ಲ ಥಿಯೇಟರ್ ಅಲ್ಲೇ ಎಂಜಾಯ್ ಮಾಡ್ಲಿ, ಈ ಸಿಚುವೇಶನ್ ಮೇಲೆ ಟ್ರೈಲರ್ನ ರೆಡಿ ಮಾಡೋಣ ಅಂತ ಅವ್ರು ಹೇಳಿದ್ರು. ಸೊ ಹಂಗಾಗಿ ನಮ್ದು ಅದ್ರಲ್ಲಿ ಎಂಜಾಯ್ ಇಲ್ಲ. ಆಮೇಲೆ ಅಭಿಮಾನಿಗಳು ಯಾರು ಬೇಜಾರಾಗೋದು ಬೇಕಾಗಿಲ್ಲ. ಆ ಸೊ ಒಂದ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಆ ಇದು ಟೆಕ್ನಿಕಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಅದು ನನಗೆ ಸಖತ್ ಖುಷಿ. ಆ ಅವರು ಅದನ್ನೇ ಯಾವಾಗ್ಲೂ ಹೇಳಿದೆ, ಈ ಹೆಂಗ್ ಮಾಡಿದಾರೆ ಅಂದ್ರೆ, ಒಬ್ರು ಸೈಂಟಿಸ್ಟ್ ಒಂದ್ ಹೊಸ ಪ್ರಾಡಕ್ಟ್ ನ ಏನೋ ತೆಗಿಯಕ್ಕೆ ವರ್ಕ್ ಮಾಡ್ತಾರಲ್ಲ, ಆ ತರ ಕೆಲಸ ಮಾಡಿದ್ದಾರೆ. ಟ್ರೈಲರೇ ನಿಮ್ಗೆಲ್ಲ ಹೇಳುತ್ತೆ, ನಾವೇನ್ ಹೇಳೋದು ಬೇಡ. ಎಲ್ರು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಯಾಕಂದ್ರೆ ಹೊಸ ಕಲಾವಿದರು ಅಥವಾ ಹೊಸ ಡೈರೆಕ್ಟ್ರು, ಹೊಸ ಪ್ರೊಡ್ಯೂಸರು, ಹೊಸ ತಂಡ ಗೆದ್ದಾಗ ಅವ್ರ ಹತ್ರ ಇನ್ನೊಂದಿಷ್ಟು ಹೊಸ ಕಥೆಗಳಿರುತ್ತೆ, ಅದು ಮತ್ತೆ ಚಿಗುರುಡೆಯಕ್ ಸಾಧ್ಯ. ಅಥವಾ ಫಸ್ಟ್ ಸಿನಿಮಾನೇ ಒಂದು ಫೇಲ್ಯೂರು ಈ ತರ ಅಂದಾಗ ಅವರ ಹುಮ್ಮಸ್ಸು ಮತ್ತು ಅವರ ಜೋಶು ಅಲ್ಲಿಗೆ ನಿಂತೋಗ್ಬಿಡುತ್ತೆ. ಅದೇ ಸಪೋರ್ಟ್ ಮಾಡೋರು ಯಾರು ಬರಲ್ಲ. ತುಂಬಾ ಅಂದ್ರೆ ನಾನ್ ಸತ್ಯವಾಗ್ಲೂ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಒಂದ್ಸತಿ ಥಿಯೇಟರ್ ಬಂದು ಸಿನಿಮಾ ನೋಡಿ ನೀವೇ ಮತ್ತೆ ನಾಲ್ಕು ಜನಕ್ಕೆ ಹೇಳ್ತೀರಾ.
ಆ, ಒಟ್ಟಾರೆ ಆ, ಸಿನಿಮಾ ಮತ್ತು ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ಆಮೇಲೆ ಆ, ಮಾಧ್ಯಮದವರು ನಿಮ್ಮ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು. ಆ, ಇವತ್ತು ಎಲ್ಲವೂ ಫಾಸ್ಟ್ ಆಗಿ ತಲುಪ್ತಾ ಇರೋದು ನಿಮ್ಮ ಮೂಲಕ. ಸೊ ನಿಮ್ ಸಪೋರ್ಟ್ ಇರಲಿ. ಆಮೇಲೆ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. Thank you so much Langoti Man ಟೀಮ್ಗೆ. ನಮ್ಮ ಬಾಸ್ ಇದಾರೆ, ಇವ್ರ ಪಕ್ಕದಲ್ಲಿದ್ದಾರೆ ಅಂತಾನೆ ಮಾತಾಡಕ್ಕಾಯ್ತಲ್ಲ, ಸಖತ್ತಾಗಿ ಮಾತಾಡ್ತಾರೆ, ಮಾತಾಡಿ.
ಹಲೋ, ನಮ್ ನಮಸ್ಕಾರ ಎಲ್ರಿಗೂ. ಇವತ್ತು Langoti Man Langoti Man ಅಂದ್ರೆ ಒಂದು ಪಾತ್ರದ ಹೆಸರು. ಟ್ರೈಲರ್ ಅಲ್ಲೇ ತುಂಬಾ ಖುಷಿ ಕೊಡ್ತು. ಇನ್ ಮೂವಿ ಮೂವಿ ಇನ್ನೂ ಎಷ್ಟು ಖುಷಿ ಕೊಡ್ಬೋದಲ್ವಾ? ಇವಾಗ ಸಾಂಗು ಮತ್ತೆ ಟ್ರೈಲರ್ ತೋರಿಸ್ತ್ರಲ್ವಾ, ಆಮೇಲೆ ಮೂವಿ ನೋಡಿ ಇನ್ನೂ ಎಷ್ಟು ಖುಷಿ ಇದೆ ಅಂದ್ರೆ, ನಿಮಗೇನೆ ಇಷ್ಟೊಂದು ಖುಷಿ ಇದೆಯಾ, ಅವ್ನ್ ಅವ್ನ್ ಹೇಳಿದ್ ಕರೆಕ್ಟೇ ಅಂತ ನೀವೇ ಅನ್ಕೋತೀರಾ. ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ. ಅದು ನೀ- ನೀವೇ ನಗದೇ ಬೇಡ, ಓನಾಗ್ ನಕ್ಲೇ ಬಿಡಿ, ಅದನ್ನೇ ನಿಮಗ್ ನಗ್ಸುತ್ತೆ. ಸೊ ಎಲ್ಲರೂ ಟ್ವೆಂಟಿ ಸೆಪ್ಟೆಂಬರ್ಗೆ ಟ್ರೈಲರ್ ಟ್ರೈಲರ್ ನೋಡೋದಾಯ್ತಲ್ವಾ, ಈಗ ಮೂವಿ ನೋಡಿ. ಟ್ವೆಂಟಿ ಸೆಪ್ಟೆಂಬರ್ಗೆ ಟ್ವೆಂಟಿ ಸೆಪ್ಟೆಂಬರ್ಗೆ ಎಲ್ಲರೂ ಹೋಗಿ ಮೂವಿ ನೋಡಿ, ಹಾಗೆ ಸಪೋರ್ಟು ಕೂಡ ಮಾಡಿ. ಸೊ ಎಲ್ಲರಿಗೂ thank you.
Screen play writer madam, ನನ್ನನ್ನ ಚಿತ್ರಕಥೆ ಬರೆಯೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ thank you so much. ಈ ಲಂಗೋಟಿ ಮ್ಯಾನ್ ಅನ್ನೋ ಟೈಟಲ್ ಶುರು ಆಗೋದಕ್ಕಿಂತ ಮುಂಚೆ, ಅಂದ್ರೆ ಕಾನ್ಸೆಪ್ಟ್ ಡಿಸ್ಕಷನ್ ಆಗೋದಕ್ಕಿಂತ ಮುಂಚೆ ನಾವು ಆಕ್ಚುಲಿ ಒಂದು ತಲೆ ಒಳಗೆ ಇಟ್ಕೊಂಡಿದ್ವಿ, ಅಂದ್ರೆ ಎಂಟರ್ಟೈನ್ಮೆಂಟ್ ಅನ್ನೋದು ಬೇ ಇರಬೇಕು ಅಂತ. ಮೊನ್ನೆ ನಮ್ಮ ಫ್ರೆಂಡ್ ಒಬ್ರು, ಅಂದ್ರೆ ಒಬ್ರು ಬ್ರಾಹ್ಮಣರು ಫ್ರೆಂಡ್ ಫೋನ್ ಮಾಡಿದ್ರು ನನಗೆ, ಏನ್ ಈ ತರ ಎಲ್ಲ ತೋರಿಸಿದಿರಿ, ಏನಿದೆ ಮೂವಿ ಒಳಗಡೆ ಅಂತ. ಸೊ ನಾನು ಹೇಳ್ದೆ, ಅಂದ್ರೆ ಟೀಸರ್ ನೋಡಿ ಏನು ಜಡ್ಜ್ ಮಾಡೋದಕ್ಕಾಗಲ್ಲ, ಸೊ ಟ್ರೈಲರ್ ನೋಡಿಯೂ ಜಡ್ಜ್ ಮಾಡೋದಕ್ಕಾಗಲ್ಲ ಮೂವಿಗಳನ್ನ. ಸೊ ಟೀಸರ್ ಅಂದ್ರೆ ಟೀಸರ್ ಅಂದ್ರೆ ಟೀಸ್ ಮಾಡೋದಷ್ಟೇ ನಾವು ಅದನ್ನ. ಸೊ ಎಕ್ಸಾಕ್ಟ್ ಕಂಟೆಂಟ್ ಏನಂತ ನೀವು ಸಿನಿಮಾದಲ್ಲಿ ನೋಡಿ. ಯಾರನ್ನೂ ಅವಹೇಳನ ಮಾಡಿ ಹೆಸರು ಮಾಡ್ಬೇಕಾಗಿಲ್ಲ ನಾವುಗಳು, ಆಮೇಲೆ ಯಾರನ್ನೂ ಅವಹೇಳನ ಮಾಡಿ ದುಡ್ಡು ಮಾಡ್ಬೇಕಾಗೂ ಇಲ್ಲ. ನಾವು ಬೇಸಿಕಲಿ ಬಂದಿರೋದು ಮನೋರಂಜನೆ ಮಾಡೋದಕ್ಕೆ. ಸೊ ಲಂಗೋಟಿ ಅನ್ನೋ ಒಂದು ಕೇಳಿದ ತಕ್ಷಣ ನಿಮ್ಗೆ ಒಂಚೂರು ಏನಿದು ಲಂಗೋಟಿ ಅಂತ ಇಟ್ಟಿದ್ದಾರೆ ಅಂತ ಅನ್ಸ್ಬೋದು. ಇದು ಇದ್ರ ಹಿಂದೆ ತುಂಬಾ ಗಾಢವಾಗಿರುವಂತ ಒಂದು ವಿಷಯ ಇದೆ, ಅದು ಸುಮಾರು ವಿಷಯಗಳಿದೆ. ಸೊ ಮೇನ್ ಕಂಟೆಂಟ್ ಏನಪ್ಪಾ ಅಂದ್ರೆ ಒಂದು ಮಿನಿಮಲಿಸ್ಟ್ ಅನ್ನೋ ಒಂದು ವಿಷಯ ಬರುತ್ತೆ. ಅಂದ್ರೆ ಯಾವುದೋ ಒಂದು ದೇಶದಲ್ಲಿ, ಈಗ ನಮ್ಮಲ್ಲಿ ನಮ್ಮ ಇಂಡಿಯಾದಲ್ಲಿ ಸಾಮಾನ್ಯವಾಗಿ ಮನೆಗಳ ಮೇಲೆ ರೇಡ್ ಆಗೋದು ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ ಅಂತ. ಸೊ ಲೋಕಾಯುಕ್ತ ದಾಳಿಗಳಾಗೋದು. ಸೊ ಒಂದು ದೇಶದಲ್ಲಿ ರೇಡ್ ಆಗುತ್ತೆ ಮನೆ ಮೇಲೆ, ಮನೆಗಳ ಮೇಲೆ. ಯಾಕೆ ಅಂದ್ರೆ ಅಲ್ಲಿ ನಿಮ್ಮ ಅವಶ್ಯಕತೆಗಿಂತ ಹೆಚ್ಚಾಗಿ ಬಟ್ಟೆಗಳನ್ನ ಬಳಸ್ತಾ ಇದ್ರೆ ರೇಡ್ ಮಾಡಿ ನಿಮ್ಮ ಮೇಲೆ ಫೈನ್ ಹಾಕ್ತಾರಂತೆ. So actually India is a colourful, ಅಂದ್ರೆ ತುಂಬಾ ಕಲರ್ಫುಲ್ ದುನಿಯಾ ಇಂಡಿಯಾ. ಇಲ್ಲಿ ನಾವು ನೀವು ಬಟ್ಟೆಗಳನ್ನ ಜಾಸ್ತಿ ಹಾಕ್ಬೇಡಿ, ಕಲರ್ಫುಲ್ ಬಟ್ಟೆಗಳು ಹಾಕ್ಬೇಡಿ ಅಂದ್ರೆ ಯಾರು ಕೇಳೋದಿಲ್ಲ. ಸೊ ಪ್ರಾಕ್ಟಿಕಲಿ ನೋಡೋದಾದ್ರೆ ಎಲ್ಲರೂ ಆ, ಆ, ಬೆಳಿಗ್ಗೆ ಇದ್ರೆ ಈಗ ನಾವು ಬರ್ಬೇಕಾದ್ರೂ ಅಷ್ಟೇನೆ, ಯಾವ ಕಲರ್ ಬಟ್ಟೆ ಹಾಕೊಂಡು ಹೋಗ್ಬೇಕು, ಕ್ಯಾಮ್ರಾದ ಹೆಂಗ್ ಕಾಣ್ಬೇಕು, ನಾವೆಲ್ಲ ಬೇರೆಯವ್ರು ನೋಡೋದಕ್ಕೆ ನಾವ್ ನಾವು ನೋಡಿದ ತಕ್ಷಣ ಬೇರೆಯವ್ರಿಗೆ ಏನ್ ಫೀಲ್ ಆಗ್ಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಇಂಡಿಯಾದಲ್ಲಿ ಈ ಕಾನ್ಸೆಪ್ಟ್ ನ ಬದಲಾಯಿಸೋದಕ್ಕೆ ಆಗೋದಿಲ್ಲ ಬೇಸಿಕಲಿ. ಸೊ ಎಲ್ಲ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಒಂದು ಒಂದು ಥಿನ್ ವಿಷಯ ಇಟ್ಕೊಂಡಿದೀವಿ ಅಷ್ಟೇ. ಅದು ಅದ್ರದ್ದು ಮೇಜರ್ ಆಗಿ Langoti Man ಅನ್ನೋದು ಒಂದು ನೇಟಿವ್ ಪದ. ಅಂದ್ರೆ ಇದನ್ನ ಆ ಪಟಾಪಟಿ ಚಡ್ಡಿ ಅಂತಲೂ ಇಡ್ಬೋದಾಗಿತ್ತು. ಅಂದ್ರೆ ಈಗಲೂ ಡಾಕ್ಟರ್ಗಳು ಹೇಳ್ತಾರಂತೆ, ಹೇಳ್ತಾರೆ. ಬೇಸಿಕಲಿ ನಾನು ಮಾತಾಡಿದ್ದೀನಿ ಪ್ರಾಕ್ಟಿಕಲ್ ಆಗಿ ಡಾಕ್ಟರ್ ಹತ್ರ. ಸೊ ಟೈಟ್ ಆಗಿರೋ ಬಟ್ಟೆಗಳನ್ನ ಧರಿಸಬೇಡಿ ಅಂತ, ಅದರಿಂದ ನಿಮ್ಗೆ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ಗಳಾಗುತ್ತೆ. ಸೊ ಓಪನ್ ಅಪ್ ಆಗಿ ಹೇಳ್ಬೇಕು ಅಂದ್ರೆ ಸ್ಪರ್ಮ್ ಕ್ವಾಲಿಟಿ ಲೋ ಆಗುತ್ತೆ. ಲಂಗೋಟಿಯಿಂದ ಸಾಕಷ್ಟು ವಿಧವಾಗಿರುವಂತಹ ಆರೋಗ್ಯಕರ ಅಡ್ವಾಂಟೇಜ್ಗಳಿದೆ ಈ ವಿಷಯದಲ್ಲಿ. ಸೊ ಇದು ಗಂಭೀರವಾಗಿರೋ ವಿಷಯ. ಸೊ ಇದು ಇದನ್ನ ನಾವು ಆ ನಗಿಸ್ತಾ ಹೇಳ್ತೀವಿ. ಆ ಅಂದ್ರೆ ನಮ್ಮ ಫ್ರೆಂಡ್ ಕೇಳಿದ್ರು, ಅಂದ್ರೆ ನೀವು ಕಲಾತ್ಮಕ ಚಿತ್ರ ಮಾಡಕ್ ಕೊಟ್ಟಿದ್ರ ಈ ಟೈಟ್ಲ್ ಇಟ್ಕೊಂಡು ಅಂತ. ಖಂಡಿತ ಇಲ್ಲ. ಅಂದ್ರೆ ಕಲಾತ್ಮಕವಾಗಿರೋ ಟೈಟ್ಲ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಹೇಳ್ಬೇಕು ಅನ್ನೋದು ನಮ್ಮ ಆಸೆ. ಈಗೆಲ್ಲ twenty second thirty second reels ಈಗ ಹಿಂಗ್ ಜನ ಹಿಂಗ್ ಹಿಂಗ್ ಚೇಂಜ್ ಮಾಡ್ತಾರೆ ಅಂದ್ರೆ ಎಂಟರ್ಟೈನ್ಮೆಂಟ್ ನ. ಸೊ ನಾವು ಅದ್ರಲ್ಲಿ ನಗಿಸ್ತಾ, ನಮ್ ಬೇಸಿಕಲಿ ಏನ್ ಗೊತ್ತಾ ಅಂದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ನೋಡೋದು ದೊಡ್ಡ ವಿಷಯ ಅಲ್ಲ. ಈಗಿನ ಕಾಲಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ದೊಡ್ಡ ವಿಷಯನೇ ಅಲ್ಲ, ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ. ನಮ್ಮ ಮೈಂಡ್ ಅಲ್ಲಿ ಇದ್ದಿದ್ದು ಅಂದ್ರೆ ಪ್ರತಿಯೊಂದು ಅಂದ್ರೆ ಪ್ರತಿಯೊಂದು ನಿಮಿಷ ಟೈಮ್ ಸ್ಪೆಂಟ್ ಅಂತ ಎರಡು ಎರಡು ಕಾಲು ಗಂಟೆ ಮೂವಿ ನೋಡೋದು ಮನಸ್ಸಲ್ಲಿ ಕೂರ್ಬೇಕದು ಅಂತ. ಮನೆಯಿಂದ ಹೊರಟ್ರೆ ಆಡಿಯನ್ ಆಡಿಯನ್ಸು ಸಿನಿಮಾ ಮುಗಿಸ್ಕೊಂಡು ಮನೆಗೆ ಹೋಗೋದಕ್ಕೆ ಒಂದು ನಾಲ್ಕು ಅವರ್ ಟೈಮ್ ತಗೋತಾನೆ. ನಮ್ಗೆ ದುಡ್ಡಿಗಿಂತ ಹೆಚ್ಚಾಗಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ ನಾಲ್ಕು ಅವರು ಈ ಮೂವಿ ಮೇಲೆ, ಅದು ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಥಿಂಕ್ ಮಾಡಿದ್ವಿ. ಅಂದ್ರೆ ಪ್ರತಿಯೊಂದು ನಿಮಿಷ ಕೂಡ ಎಲ್ಲೂ ಆಡಿಯನ್ಸು ವಿಚಲಿತನ ಆಗ್ಬಾರ್ದು ಅನ್ನೋದನ್ನ ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿದ್ವಿ. ಸೊ ಮೇಡಮ್ ಅನ್ನು ತುಂಬಾ ಚೆನ್ನಾಗಿ ತೆರೆ ಮೇಲೆ ತಂದಿದ್ದಾರೆ. ನನ್ಗೊಂದು ತುಂಬಾ ಖುಷಿ ಇದೆ. ನಾವೆಲ್ಲ ಸೀರಿಯಲ್ ಬರೀತಿದೀವಿ ಅಂದ್ರೆ ನಮ್ಗೊಂದು ದೊಡ್ಡ ಕನಸು ಯಾವಾಗ ಏನಪ್ಪಾ ಅಂದ್ರೆ ಹಿರಿತೆರೆ ಕೆಲಸ ಮಾಡ್ಬೇಕು, ಅಲ್ಲಿ ನಮ್ಮ ಹೆಸರು ಬರ್ಬೇಕು ಅನ್ನೋದು, ನಾಳೆ ದಿನ ನಾವೊಂದು ಡೈರೆಕ್ಟ್ ಡೈರೆಕ್ಟ್ ಮಾಡ್ಬೇಕು ಅನ್ನೋದೆಲ್ಲ ಇಟ್ಕೊಂಡಿದ್ವಿ. ಬಟ್ ಇದು Langoti Man ಅನ್ನೋ ಮೂವಿಯಿಂದ ನಮ್ಮ ಕನಸುಗಳು ಈಡೇರ್ತಿದೆ ಅನ್ನೋದು ನಮ್ಗೆ ತುಂಬಾ ಖುಷಿ ಕೊಡುತ್ತೆ. ಅಂಡ್ ಫೈನಲಿ ಹೇಳ್ಬೇಕಂದ್ರೆ ಇದನ್ನ ಯಾರನ್ನೂ ಅವಹೇಳನ ಮಾಡಿಲ್ಲ. ಸೊ ಬಟ್ಟೆ ಬಿಚ್ಚಿದ್ರೆ ತಾನೇ ಜನವಾರ ಕಾಣೋದು. ಸೊ ಹಾಗಾಗಿ ಬಟ್ಟೆ ಬಿಚ್ಚಿದೀವಿ. ಆದ್ರೆ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ಸೊ ಯಾರು ಈಗ ಏನು ನಮ್ಮನ್ನ ಅವಹೇಳನ ಮಾಡಿದಿರಿ ಅಂತ ಹೇಳಕ್ ಕೊಟ್ಟಿದ್ರು, ಮೂವಿ ನೋಡಿದ್ರೆ ಗೊತ್ತಾಗುತ್ತೆ ಅವರ ವಿಷ ಅವರ ಒಂದು ಕ್ಯಾರೆಕ್ಟರ್ ಇಂದನೇ ಮೆಸೇಜ್ ಹೇಳಕ್ ಕೊಟ್ಟಿದೀವಿ ಅಂತ. ಅಂದ್ರೆ ಅವ್ರು ಹೇಳ್ತಾರೆ ಸರಿ ಅನ್ನೋದನ್ನ ಹೇಳಕ್ ಕೊಟ್ಟಿದೀವಿ. ಈ ಮೂವಿನಲ್ಲಿ ಮೇಜರ್ ಆಗಿ ತಾತ ಮತ್ತೆ ಮೊಮ್ಮಗನ ಕ್ಯಾರೆಕ್ಟರ್ ಅವರಿಬ್ರೇನೆ, ಅವರಿಬ್ರು ನಡೆಯೋ ನಡೆಯೋ ರೊಮ್ಯಾನ್ಸ್ ಆಕ್ಚುಲಿ. ಅಂದ್ರೆ ಕೆಲವೊಂದು ವಿಷಯಗಳನ್ನ ರಿಯಾಲಿಟಿಯಾಗಿ ಹೇಳಿದೀವಿ, ಅದನ್ನ ಕೆಲವೊಂದು ಜೀರ್ಣ ಮಾಡ್ಕೊಳಕ್ ಆಗದೆ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ಜೀರ್ಣಿಸ್ಕೊಳ್ಬೇಕಾಗಿದೆ ನಾವು ಈ ಜಗ ಈಗಿನ ಪ್ರಸ್ತುತ ವಿಷಯಗಳಿಗೆ ಸಂಬಂಧಪಟ್ಟಾಗೆ ಸುಮಾರು ವಿಷಯಗಳು ಬಂದಿದೆ, ಅದನ್ನ ನಗ್ನಗ್ಸ್ತಾ ಹೇಳ್ತೀವಿ. ದಯವಿಟ್ಟು ಎಲ್ಲರೂ ಮೂವಿ ನೋಡಿ. ಮುಂದಿನ ವಾರ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಅಂದ್ರೆ ಈ ಇತ್ತೀಚೆಗೆ ಕನ್ನಡ ಮೂವಿ ತುಂಬಾ ಡಲ್ ಆಗ್ತಾ ಇದೆ, ಯಾರು ಆಡಿಯನ್ಸ್ ಥಿಯೇಟರ್ ಬರ್ತಿಲ್ಲ ಅನ್ನೋ ವಿಷಯನ ಇಟ್ಕೊಂಡು ನಾವು ಹೇಳೋದಾದ್ರೆ ಇದು ನಿಮಗೆ ಪೈಸಾ ವಸೂಲು ಎಂಟರ್ಟೈನ್ಮೆಂಟ್ ಕೊಡುತ್ತೆ ಅಂತ ಭರವಸೆಯಿಂದ ಹೇಳ್ತೀವಿ. ಸೊ ಫಸ್ಟ್ ಆಫ್ ಆಲ್ ಅಂದ್ರೆ ನಿಮ್ಮ ಎನ್ಕರೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಮಾಧ್ಯಮ ಮಿತ್ರರಿಗೆ. ಸೊ ನೀವುಗಳು ಚೆನ್ನಾಗಿ ಪ್ರಚಾರ ಮಾಡಿದ್ರೆ ಒಂದಷ್ಟು ಒಂದು ತಂಡ ಉಳಿಯುತ್ತೆ, ಒಬ್ಬ ನಿರ್ಮಾಪಕ ಉಳಿತಾನೆ. ಸೊ ಇದು ರಿಕ್ವೆಸ್ಟಿಂಗ್ ಅಲ್ಲ, ಇದು ನಮ್ಮ ಕಳಕಳಿಯ ಇದು ಪ್ರಾರ್ಥನೆ. ದಯವಿಟ್ಟು ಎಲ್ಲರೂ ಎನ್ಕರೇಜ್ ಮಾಡಿ, ಎಲ್ಲರೂ ಮೂವಿ ನೋಡಿ, ನಮ್ಮನ್ನೆಲ್ಲ ಹರಸಿ ಹಾರೈಸಿ. Thank you so much.
Sai Pavan Kumar ಅಂತ, ಎಸ್ ಪಿ ಕೆ. ನಾನು ಈ ಚಿತ್ರದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದೀನಿ, ಪಮ್ಮಿ ಅಂತ ಕ್ಯಾರೆಕ್ಟರ್ ಅಲ್ಲಿ. ಮೊದಲನೇದಾಗಿ ನಾನು ಮ್ಯಾಮ್ಗೆ thank you ಹೇಳಕ್ ಇಷ್ಟಪಡ್ತೀನಿ ಈ ಪಾತ್ರ ಕೊಟ್ಟಿರೋದಕ್ಕೆ. ಹಾಗೂ ನನ್ನ ಫ್ರೆಂಡ್ ಆಶಿಕಾ ಅಂತ ಎ ಡಿ ಎ ವರ್ಕ್ ಮಾಡಿದ್ದಾರೆ ಈ ಫಿಲಮ್ ಅಲ್ಲಿ, ಅವ್ರಿಗೂ ಧನ್ಯವಾದಗಳು. ಹಾಗೂ ಆಕಾಶ್ ರ್ಯಾಂಬೋ ಹೀರೋ, ಅವ್ರಿಗೂ ಧನ್ಯವಾದಗಳು. ಹುಲಿ ಕಾರ್ತಿಕ್ ಹಾಗೂ ಪಲ್ಟಿ ಗೋವಿಂದ್ ಎಲ್ಲರಿಗೂ, ತಂಡದಲ್ಲಿ ಸಂಹಿತಾ ಎಲ್ಲರಿಗೂ ಧನ್ಯವಾದಗಳು. ಈ ಚಿತ್ರದಲ್ಲಿ ನೆಗೆಟಿವ್ ರೋಲ್ ನಂದು. ಮ್ಯಾಮ್ ಹೇಳ್ದಾಗೆ ಲಂಗೋಟಿ ಹೀರೋ ಮತ್ತೆ ಅಂಡರ್ವೇರ್ ವಿಲ್ಲನ್ ಅಂತ ಇದೆ ಅಲ್ಲ, ಆ ಲಂಗೋಟಿ ಬಂದು ಅವರು ಹೀರೋ, ನಂದು ನೆಗೆಟಿವ್ ರೋಲ್ ವಿಲ್ಲನ್ ನಾನು. ಅಂದ್ರೆ ಈ ಫಿಲಮ್ ಅಲ್ಲಿ ವಿಲ್ಲನ್ ಅಂದ್ರೆ ನೀವ್ ಅನ್ಕೊಂಡಿರೋ ತರ ಫುಲ್ಲು ಕುಚ್ಚಿ ಕೊಲ್ಲೋ ಆ ತರ ವಿಲ್ಲನ್ ಅಲ್ಲ, ಹಂಗೂ ಇರ್ಬೋದು ಈ ತರನೂ ಇರ್ಬೋದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ತೋರಿಸಿದ್ದಾರೆ ಮ್ಯಾಮು. ಆ ಮೂರು ವಿಲ್ಲನ್ ಅಲ್ಲಿ ನಾವು ಪಾತ್ರಗಳು. ದಯವಿಟ್ಟು ಎಲ್ಲರೂ ಆ ಚಿತ್ರದಲ್ಲಿ ಚಿತ್ರ ಈ ಚಿತ್ರವನ್ನು ಮೂವಿ ಥಿಯೇಟರ್ಸ್ ಅಲ್ಲಿ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀನಿ. ಈ ಫಿಲಮ್ ವರ್ಕ್ ಮಾಡೋಕ್ ಮೊದಲು ಒಂದು two months one month rehearsal ಮಾಡಿ ಮ್ಯಾಮ್ ಫುಲ್ಲು ನಮ್ಮನ್ನ ರೆಡಿ ಮಾಡಿ ಕರ್ಕೊಂಬಂದು ಶೂಟ್ ಮಾಡಿದ್ದಾರೆ. ಅದು ದಯವಿಟ್ಟು ನೀವೆಲ್ಲರೂ ಚಿತ್ರ ಮಂದಿರಕ್ಕೆ ಹೋಗಿ ನೋಡಿ, ಹೊಸ ಕಲಾವಿದರಿಗೆ ನೀವು ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೊಂತೀನಿ. Thank you.
ನಮಸ್ಕಾರ, ನಾನು ನನ್ನ ಹೆಸರು ಪಲ್ಟಿ ಗೋವಿಂದು ಅಂದ್ಬಿಟ್ಟು. ಪಲ್ಟಿ ಗೋವಿಂದು ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಬರ್ತಕ್ಕಂಥ super minute golden star Ganesh sir ನಡೆಸ್ಕೊಡೋ super minute ಕಾರ್ಯಕ್ರಮದಿಂದ ಬಂದೆ. ಅಲ್ಲಿ ಅಲ್ಲಿ ಬಂದಾಗ ಒಂದು ವಾಯ್ಸು ಟ್ರೋಲ್ ಆಯ್ತು. Really oh my god, I can't believe this. ಅದ್ ಬಂದ್ಮೇಲೆ ಒಂಚೂರು ನಾನು ಅದೇ ಗುಂಗೆಲ್ಲ ಅದೇ ಹ್ಯಾಂಗ್ ಓವರ್ ಅಲ್ಲಿ oh really oh my god ಅಂತೂ ಇಂತೂ ನನ್ನ ಫೇಸ್ ಆಚೆ ಬಂತು ಅನ್ಕೊಂಡು ಖುಷಿ ಖುಷಿ ಓಡಾಡ್ಕೊಂಡಿದ್ದೆ. ಅದಾದ್ಮೇಲೆ ಮಜಾ ಭಾರತ ಆಯ್ತು ಕಲರ್ಸ್ ಕನ್ನಡದಲ್ಲಿ. ಈ ಎರಡ್ ಶೋ ಮಾಡ್ಕೊಂಡು ಖುಷಿ ಖುಷಿಯಾಗಿ ಸ್ವಲ್ಪ ನಾನು ಸಹ ಹಾಡೋ ಅಭ್ಯಾಸ ಇರೋದು ಆಡ್ಕೊಂಡಿದ್ದೆ. ಆಮೇಲೆ ಒಂದು ಸಿನಿಮಾ ಹಿಂಗ್ ಬರುತ್ತೆ, ಬಂದ್ಮೇಲೆ ಸಿನಿಮಾ ಸೆಟ್ ಬಂದೆ. ಅಲ್ಲಿ ಬಂದ್ಮೇಲೆ ನಮ್ ಸೀನಿಯರ್ ಬೇರೆ ಇಲ್ಲೇ ಇದ್ರು, ಹುಲಿ ಕಾರ್ತಿಕ್ ಅವರು. ನಾನ್ ಬಂದೆ, ಓ ಅಣ್ಣ ನೀನು ಬಂದ್ಬಿಟ್ಟಿದೆ ಅಂದೆ. ಮಗ ಬಾರ ಮಗ ಅಂದ್ರು. ಕುತ್ಕೊಂಡು ಮಾತಾಡ್ದೆ, ಅಣ್ಣ ಸಿನಿಮಾ ಹೆಸರು ಅಣ್ಣ ಅಂದೆ. ಏ ಲಂಗೋಟಿ ಲಂಗೋಟಿ ಏ ಲಂಗೋಟಿ, ನನ್ಗೆ ಭಯ. ಲಂಗೋಟಿ ಅಂದ್ರೆ ಮೊದ್ಲೇ ಏ ಅದು ಇದು ಅಂತ ಏನೇನೋ ತೆಗೆದ್ಬಿಡ್ತಾರಪ್ಪ ಹಂಗೆ ಹಿಂಗೆ ಅನ್ಕೊಂಡು ನಾನು ಈಗಾಗಲೇ ರಿಯಲಿ ಓ ಮೈ ಗಾಡ್ ಅಂತ ಎಲ್ಲ ಹತ್ರ ಬಿಲ್ಡಪ್ ತಗೋತಾ ಇದೀನಿ. ಈ ಲಂಗೋಟಿ ಮಾಡ್ಬಿಟ್ಟು ಹೆಂಗಪ್ಪ ಕತೆ ಅನ್ಬಿಟ್ಟು ನಾನು ಹಂಗೂ ಸೆಟ್ಟಿಂದ ಹೊಂಟೋಗ್ಬಿಟ್ಟಿದೆ ಒಂದ್ ಎರಡ್ ಮೂರ್ ಕಿಲೋಮೀಟ್ರು. ಆಮೇಲೆ ಮೆಲ್ಲೂ ಫೋನ್ ಮಾಡು ನಮ್ಮ ಪುನೀತ್ ಅನ್ಬಿಟ್ಟು ಪುನೀ ಮ್ಯಾನೇಜರು, ಆ ಗೋವಿಂದ್ ಎಲ್ಲಿದ್ದೀರಾ ಸರ್? ಇಲ್ಲಿ ಕಾಪಿ ಕೊಡ್ತೀನಿ. ಯಾಕೆ ಸರ್ ಅಂದೆ. ಇಲ್ಲಿ ಬಂದ್ರಲ್ಲ ಮೇಡಮ್ ಕಾಯ್ತಾರಲ್ಲ. ಹೌದಾ ಸರ್ ಹೋದೆ. ಮೊದ್ಲು ಮೇಡಮ್ ಮಕ್ಕಳು ನೋಡಿದೆ, ಆಮೇಲೆ ಒಂದು ನೆನೆಸ್ಕೊಂಡೆ ನಾನು. ಭಾರತಾಂಬೆ ಅಂದ್ರೆ ಇಂಡಿಯಾ ಕಾಯ್ತಾ ಇರೋರು, ಕನ್ನಡ ಅಂಬೆ ಅಂದ್ರೆ ಕನ್ನಡ ಕಾಯ್ತಾ ಇರೋರು, ಎತ್ತು ತಾಯಿ ಅಂದ್ರೆ ಮನೆ ಕಾಯೋರು, ಸಿನಿಮಾ ಡೈರೆಕ್ಟರ್ ಹೆಣ್ಣು ಅಂದ್ಮೇಲೆ ನಮ್ಗೆಲ್ಲ ಕಾಯ್ತಾರೆ ಬಿಡೋನು ಒಂದು ನಂಬಿಕೆ ಬಂತವಾಗ. ಯಾಕಂದ್ರೆ ಹೆಣ್ಣು ಅಂದ್ರೆ ಕಾಯೋ ಕೆಲಸನೇ ಅವ್ರದ್ದು, ಅವ್ರೇನು ಬೇರೆ ಇನ್ನೇನು ಮಾಡಲ್ಲ. ಹಂಗಾಗಿ ಮೊದ್ಲು ಮೇಡಮ್ ಕಾಲಿಗೆ ನಮಸ್ಕಾರ ಮಾಡ್ಬಿಟ್ಟು ಮೇಡಮ್ ಪಟ್ಟಿಗೆ ಹೋಯ್ತು, ಎಲ್ಲ ಗೊತ್ತಾಯ್ತು ಪುನೀತ್ ಹೇಳಿದ್ರು. ನಾನು ಹೀರೋ ನಮ್ಮ ಬ್ರೋ ಹೀರೋ ಬಂದ್ರು. ಹಾ ಹೀರೋನಾ ಯಾವ ಪಿಕ್ಚರ್ ನೋಡ ನನ್ ಮೇಲೂ ಈ ಪವನ್ ಬ್ರೋ ಹೀರೋ ಅಂತೆ. ಏ ಸ್ವಲ್ಪ ಏ ಸರ್ ಮತ್ತೆ ಅಲ್ಲೇ ಓಡಾಡ್ತಾವ್ರೆ, ಬಟ್ಟೆ ಎತ್ಕೊಂಡ್ ಬರೋರು, ಲಂಗೋಟಿ ಎತ್ಕೊಂಡ್ ಬರೋರು, ಇನ್ನೇ ಪ್ರಾಪರ್ಟಿ ಎತ್ಕೊಂಡ್ ಬರೋರು, ಇನ್ನು ಎಲ್ಲ ಪ್ರಾಪರ್ಟಿ ಎತ್ಕೊಂಡ್ ಬರೋರು ಇನ್ನೆಂಗಪ್ಪ ಅಂದೆ. ಆಮೇಲೆ ನಮ್ಮ ಕೋಡ್ ಸುನಿಲ್ ರುದ್ರಪ್ರಭಾ ಸಾರ್ ಇದ್ರು, ಕೋ ಕೋ ಡೈರೆಕ್ಟ್ರು. ಸಾರ್ ಅಂದೆ, ಸಾಕಾಗದೆ ಮಗ ನೀನ್ ಮಾಡು, ನಿನ್ ಲೆವೆಲ್ ಎಲ್ಲೋ ಹೋಯ್ತು. ಹೌದಾ ಹಬ್ಬ ಹಬ್ಬ ಅಂತೂ ಇಂತೂ ಎಲ್ಲ ಹೋಯ್ತೀನಪ್ಪ ಅಂತ. ಅದೆಲ್ಲ ಮುಗಿಸ್ಕೊಂಡು ಈಗ ಮೊನ್ನೆ ಟ್ರೈಲರ್ ಟೀಸರ್ ನೋಡಿದ್ಮೇಲೆ ಆ ಹೀರೋ ಲಂಗೋಟಿ ಎತ್ಕೊಂಡು ಬಟ್ಟೆ ಎತ್ಕೊಂಡು ಶೂಟಿಂಗ್ ಸ್ಪಾಟ್ ಅಲ್ಲಿ ಓಡಾಡ್ತಾ ಇರೋದಕ್ಕೂ ಮೇಡಮ್ ಜೊತೆ ಇಟ್ಕೊಂಡು ಈ ಡ್ಯಾನ್ಸ್ ನೋಡೋದಕ್ಕೂ ವಾ ಏನಪ್ಪ ಈ ರೇಂಜ್ ಈ ರೇಂಜ್ ಅಲ್ಲಿ ಒಳ್ಳೆ ಯಾವ್ದಾದ್ರು ಕಹೋನಾ ಪ್ಯಾರ್ ಹೇಳಿ ಹೃತಿಕ್ ರೋಷನ್ ಸ್ಟೆಪ್ ಹಾಕ್ರೆ ಇಕ್ಕ ಪಲ್ಕಾಜಿ ಹಂಗಾಗ್ತಂಗ ಸ್ಟೆಪ್. ನಿಜವಾಗ್ಲು ತುಂಬಾ ಖುಷಿ ಆಯ್ತು. ಈ ಸಿನಿಮಾದಿಂದ ನನಗೊಂದು ಒಳ್ಳೆ ಫ್ಯೂಚರ್ ಸಿಗುತ್ತೆ, ಈ ಸಿನಿಮಾದಿಂದ ನನಗೊಂದು ಬೆಲೆ ಸಿಗುತ್ತೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮೇಡಮ್ ಸ್ವಲ್ಪ ದೂರದಲ್ಲಿದ್ದೀರಿ, ಆದ್ರೂ ಪರವಾಗಿಲ್ಲ, ನಿಮ್ಮ ಆಶೀರ್ವಾದ ಇರಲಿ. ನಮ್ಮ ಸೀನಿಯರು ಹುಲಿ ಕಾರ್ತಿಕ ಹಣ ಜೊತೆಗೆ ನಮ್ಮ ಹೀರೋ, ನಮ್ಮ ಹೀರೋಯಿನು, ನಮ್ಮ ಸಾಹೇಬ್ರು, ಮುಂದಿನ ದಿನಗಳಲ್ಲಿ ಎಲ್ಲಾರ್ಗು ನೆನ್ಕೊಳ್ಳೋಂತ ಒಂದ್ ದಿನ ನನಗಿದಾಗ್ಲಿ. ನಮಸ್ಕಾರ, ಜೈ ಭುವನೇಶ್ವರಿ.
ನಮ್ಮ ಕಡೆಯಿಂದೆಲ್ಲ ಮಾತಾಡಾಯ್ತು. ಕ್ವೆಶನ್ಸ್ ಏನಾರು ಇತ್ತು ಅಂದ್ರೆ ಅಥವಾ ಸೆಪರೇಟ್ ಆಗಿ ಕೇಳ್ತೀರಾ ಗೊತ್ತಿಲ್ಲ ನೋಡಿ.
ಮೂವತ್ತಾದ್ಮೇಲೆ ಇಪ್ಪತ್ತು ಇಪ್ಪತ್ತು.